ನಮ್ಮಪ್ಪ ನಮ್ಮಮ್ಮ ಜಗಳದ್ರಾಗ ಬಿಜಿ ಆಗ್ಬಿಟ್ಟಾರ. ಇದೆಲ್ಲಿ ಕೆಲಸ ಚೆನ್ನಾಗಿ ಆಡಿದ. ಎಷ್ಟನೇ class? Second A section. English medium strong ಅದು. ಆದ್ರೂ ಲಂಗ ದಾವಣಿ ಕಲ್ತಿಲ್ಲ. ಬರ್ಲಿ ಚಪ್ಪಾಳೆ, ಒಳ್ಳೇದಾಗ್ಲ. ಮೈ ಕೊಡು, ಬೈತಾರ ಅವರು. ಮುಂದೆ ಇವನು ಎಲ್ಲಿ ಜಾನಪದ ಕಲಾವಿದ ಆಗ್ತೇನೆ ನೀವು. ಓಕೆ, ಬರ್ಲಿ ಚಪ್ಪಾಳೆ. ಪುಟಾಣಿ ಮಕ್ಕಳು ನಿಮ್ಗೋಸ್ಕರ ಒಂದು ಒಳ್ಳೆ ಡ್ರಾಮಾ ತೆಗೆದುಕೊಂಡು ಬಿಡೋದು. ದಯವಿಟ್ಟು ಎಲ್ಲರೂ ಶಾಂತ ಚಿತ್ರವಾಗಿ ನೋಡಿ. ಎಲ್ಲೆಲ್ಲಿ ನಿಮ್ಗೆ ಏನ್ ಅನಿಸ್ತದ ಚಪ್ಪಾಳೆ ಬಡಿಬೇಕಾ ಹೊಡಿರಿ ಮನಸ್ಸು ಬಿಚ್ಚಿ. ಯಾಕಂದ್ರೆ ಮಕ್ಕಳು ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರ್ತಾರ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಇದ್ರೆ ಮಾತಾ ಬೇರೆ ಇರ್ತಾರೆ. ಬರ್ಲಿ ಚಪ್ಪಾಳೆ.
ನನ್ನ ಆಶೀರ್ವಾದ ಸದಾ ನಿನ್ ಮೇಲೆ ಇರ್ತದ. ಏನಪ್ಪ, ಇವತ್ತು ಬಹಳ ಖುಷಿಯಾಗದಿ, ಏನ್ ವಿಷಯ ಅಂತದ್ದು?
ಹ್ಞೂ ಅವ್ವ, ಇವತ್ತು ನಾನು ಬಹಳ ಖುಷಿಯಾಗಿದ್ದೀನಿ. ನಿನ್ನ ಈ ಮುದ್ದಿನ ಮಗನಿಗೂ ಮತ್ತ ನಿನ್ನ ಮುದ್ದಿನ ಸೊಸೆ ಸೀತಲ್ಗೂ ಅಮೆರಿಕದಾಗ ಇಂಜಿನಿಯರಿಂಗ್ ಕೆಲಸ ಸಿಕ್ಕೈತಿ. ನಮ್ಮಿಬ್ಬರಿಗೂ ಲಕ್ಷ ಲಕ್ಷ ರೊಕ್ಕ ಕೊಡ್ತಾರಂತ. ಈ ವಿಚಾರ ಹೇಳಾಕ ನಾನು ನಿನ್ನ ಬಳಿ ಓಡಿ ಓಡಿ ಬಂದೀನಿ ಅವ್ವ.
ಎಂತ ಸುದ್ದಿ ಹೇಳಿದಪ್ಪ, ನನಗ್ ಬಹಳ ಖುಷಿ ಆಯ್ತ್ ನೋಡ್.
ಅವ್ವ, ಇವಾಗ ನೀನು ಯಾವ ಕಷ್ಟನೂ ಪಡಬೇಕಾಗಿಲ್ಲ. ನನ್ನ ಸಲಿಂದ ನಮ್ಮ ಜೊತೆ ಅಮೆರಿಕಕ್ಕೆ ಬರಕತ್ತಿ ಅಂತ, ಅಲ್ಲಿ ನೀನು ಖುಷಿಯಾಗಿ ಇರಕತ್ತಿ ಅಂತ, ಅಲ್ಲಿ ನಿನಗ ಕೈಗೊಂದು ಆಳು ಕಾಲಿಗೊಂದು ಆಳು, ನೀನು ಮಹಾರಾಣಿ ಹಂಗ ಇರಕತ್ತಿ ಅಂತ. ಹಂಗ ನಾನು ನೋಡ್ಕೋತೀನಿ. ಇದು ನಾನು ಮಾತ್ ಕೊಡ್ತೀನಿ ಅವ್ವ.
ಅಂದ್ರ ನನಗೂ ಅಮೆರಿಕಕ್ಕ ಕರ್ಕೊಂಡ್ ಹೋಗ್ತಿ?
ಹೌದು ಅವ್ವ, ನಾನು ನನ್ನ ಹೆಂಡತಿ ಹೋಗ್ತೀವಂದ್ರ ನೀನು ಇಲ್ಲಿದ್ದು ಏನ್ ಮಾಡ್ತಿ? ನಿನಗ ಯಾರು ನೋಡ್ಕೋತಾರ ಹೇಳು? ನಮ್ಮ ಜೊತೆ ಬಾ, ಅಲ್ಲಿ ಯಾವ ಕೆಲಸನೂ ನೀನ್ ಮಾಡ್ಬೇಕಾಗಿಲ್ಲ. ಬಟ್ಟೆ ತೊಳ್ಯಾಕ ಒಬ್ರು, ಬಾಂಡೆ ತೊಳ್ಯಾಕ ಇನ್ನೊಬ್ರು, ಅಡುಗೆ ಮಾಡಕ್ ಮತ್ತೊಬ್ರು. ರೊಕ್ಕ ಕೊಟ್ರ ಯಾರ್ ಬೇಕಾದ್ರೂ ಕೆಲಸ ಮಾಡಾಕ ರೆಡಿಯಾಗಿರ್ತಾರಂತ. ನಾನು ಹೇಳಿದಿನಲ್ಲ ನಿನಗ, ರಾಣಿ ಹಂಗ ನೋಡ್ಕೋತೀನಿ ಅಂತ ಮಾತ್ ಕೊಟ್ಟಿನಲ್ಲ, ಚಿಂತಿ ಯಾಕವ್ವ ಮಾಡ್ತಿ?
ನನ್ನ ಮಗ ರಾಜ್ಕುಮಾರ ನನಗ ರಾಣಿ ಹಂಗ ನೋಡ್ಕಂತಾನಂತ ನಂಬಿಕೆ ನನಗೈತಿ. ಈ ಖುಷಿ ವಿಚಾರ ನನ್ನ ಗೆಳತಿಯರಿಗೆ ಹೇಳಿ ಬರ್ತೀನಿ ಮಗ. ಮತ್ತ ನಾವ್ ಯಾವಾಗ ಬರ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಈ ಖುಷಿ ವಿಚಾರ ಅವ್ರ ಬಳಿ ಹೇಳ್ಕೋಬೇಕು. ನಾನು ಹೋಗಿ ಬರ್ತೀನಿ ಅಂತ ಹೇಳ್ಬೇಕು.
ಆಯ್ತು ಅವ್ವ, ಹೋಗಿ ಬಾ. ಈ ಖುಷಿ ವಿಚಾರ ಹೇಳಿ ಬಾ. ಅವ್ವ, ಅಂದಂಗ ನನ್ನ ಹೆಂಡತಿ ಎಲ್ಲಾಳ? ಮನ್ಯಾಗ ಕಾಣ್ತಾನೆ ಇಲ್ಲಲ್ಲ.
ಇವಾಗ ತೋಟದ ಕಡೆ ಹೋದ್ ನೋಡಪ್ಪ.
ಅವ್ವ, ಈ ಖುಷಿ ವಿಚಾರ ಅವಳಿಗೆ ನಾನು ಹೇಳ್ಬೇಕು, ಮತ್ತ ಅವಳಿಗೆ ಕರ್ಕೊಂಡು ಬರ್ಬೇಕು. ನೀ ಜಲ್ದಿ ಹೋಗಿ ಬಾ ಏನೋ.
ಆಯ್ತಪ್ಪ.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಕ್ಕೆಯಲ್ಲಿ ಸೊಂಟದಲ್ಲಿ ಒಂಕಿಡವಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ, ಇದು ಅವರೆಯ ಹೂವು ಬಲುಮಾಗಿದ ಮಾವೋ. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ನಮ್ಮೋರು ತಮ್ಮೋರು ಅನ್ನುವ ಹಾಗೆ ಈ ಸೀರೆಗೆ ಬೋರಗೆ ಈ ನೆರಿಗೆ, ಚಿನ್ನಾನಿ ರನ್ನಾನಿ ಅನ್ನಲು ನಾನು ಈ ಕಿವಿಗೆ ಗಿಲಕಿಕ್ಕಿ ಝುಮುಕಿಯೇ. ಪಟ್ಟಣದ ಈ ಬೊಂಬೆ ಅರಿಶಿನ ಚವಳೆ, ಮುತ್ತಿನಂತ ಈ ರಾಣಿ ಮುತ್ತುನಂತ ಮೆಚ್ಚವಳೆ, ನಾಚಿ ನೀರಾಗಿ ಹೊಳೆ ಆದವಳೆ, ಮೈ ಕಳೆ ಏರವಳೆ, ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸ್ವಂತದಲ್ಲಿ ಒಂಕಿಡವಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ, ಇದು ಅವರೆಯ ಹೂವು ಬಲುಮಾಗಿದ ಮಾವೋ. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ಶೀತಲ್, ಎಲ್ಲಂತ ಹುಡುಕ್ಬೇಕು ನಿನಗ್ ನಾನು? ನೀನ್ ಒಬ್ಬಾಕೆ ಬಂದಿ ಏನ್ ತೋಟಕ್ಕ ನನಗ್ ಬಿಟ್ಟು? ಇಷ್ಟೊಂದು ಸುಂದರವಾದ ಪ್ರಕೃತಿದಾಗ, ಇಷ್ಟೊಂದು ಸುಂದರವಾದ ತೋಟದಾಗ ನೀನ್ ಒಬ್ಬಾಕೆ ಇದೆಯೇನು?
ಯಾಕ್ರಿ, ಏನ್ ವಿಷಯ ಇಷ್ಟೊಂದ್ ಖುಷಿಯಾಗಿದ್ದೀರಿ? ಹೇಳ್ರಿ.
ನಾ ಹೇಳಲ್ಲ.
ಹೇಳ್ರಪ್ಪ, ಯಾಕೆ ಕಾಡಿಸ್ತೀರಿ?
ನಾನು ಹೇಳಿದ್ರ ನೀನು ಬಹಳ ಖುಷಿ ಆಗ್ತಿ.
ಖುಷಿನಾ? ಏನಪ್ಪಾ ಅಂತದು? ಬೆಳ್ಳಿ ಚೈನ ತಂದ್ರೇನು, ಇಲ್ಲ ಬಂಗಾರ ಬಳೆ ತಂದ್ರೇನು, ಮತ್ತೆ ರೇಷ್ಮೆ ಸೀರೆ ತಂದ್ರಿ?
ಅದಕ್ಕಿಂತ ದೊಡ್ಡದು.
Oh my God, really?
ನೀನು ಏನ್ ಬೇಕಾದ್ರೂ ತಗೊಳಕತ್ತಿ ಅಂತ. ನಿನಗ ನನಗ ಅಮೆರಿಕದಾಗ ಕೆಲ್ಸ ಸಿಕ್ಕೈತಿ, ಲಕ್ಷ ಲಕ್ಷ ಪಗಾರ ಕೊಡ್ತಾರಂತ ನನ್ನ ಮುದ್ದಿನ ಹೆಂಡತಿ.
ಓಹೋ, ಆಹಾ, ಎಂತ ಖುಷಿ ವಿಚಾರ. ಆದ್ರ ನಾವಿಬ್ರೇ ಅಮೆರಿಕಕ್ಕೆ ಹೋಗ್ತೀವಿಲ್ಲ?
ನಾವಿಬ್ರು ಅಷ್ಟೇ ಅಲ್ಲ, ನಮ್ ಕೂಡ ಅವಾಗನು ಕರ್ಕೊಂಡು ಹೋಗೋಣ. ಅಂದ್ರ ನಿನ್ನ ಮುದ್ದಿನ ಹತ್ತಿ.
ನಮ್ಮಿಬ್ಬರ ಜೊತೆ ನಿಮ್ಮ ಅವ್ವನೂ ಬರ್ತಾಳ? ನಿಮ್ಗ ಬುದ್ಧಿ ಗಿದ್ದಿ ಏನಾದ್ರೂ ಐತೇನಿಲ್ಲ?
ಆ ಎಲ್ಲ ಇವಳ, ಏನಾಯ್ತು ನಿನಗ?
ಅಲ್ರಿ, ಮತ್ತ ನಿಮ್ಮವ್ವನ ನಮ್ ಕೂಡ ಬರ್ಬೇಕಂತೀರಲ್ಲ. ನೋಡ್ರಿ, ನಿಮ್ಮವ್ವ ಮದ್ವೆ ಆದಾಗ್ಲಿಂದ ನಮ್ಮಿಬ್ರಿಗೂ ನೆಮ್ಮದಿಯಾಗಿ ಇರಾಕ ಬಿಟ್ಟಿಲ್ಲ. ನಮ್ಮಿಬ್ರಿಗೂ ಪ್ರೈವೇಸಿನೇ ಇಲ್ಲ. ಏನಾದ್ರೂ ಮಾತಾಡ್ಬೇಕಂದ್ರ ನಿಮ್ಮವ್ವ ಅಡ್ಡ ಬರ್ತಾಳ. ಗಂಡ ಹೆಂಡತಿಗೆ ನೆಮ್ಮದಿನೇ ಇಲ್ಲ. ಒಟ್ನಲ್ಲಿ ನಮ್ ನೆಮ್ಮದಿನೇ ಹಾಳಾಗೈತಿ. ಎಷ್ಟು ದಿನ ನಾ ಇಲ್ಲಿ ನರ್ಕ ಅನ್ಭವಿಸೀನಿ. ನಿಮ್ಮ ಅವ್ಗ ಅಲ್ಲಿ ಕರ್ಕೊಂಡೋಗ್ ನನ್ಗೆ ಇಷ್ಟಾನೇ ಇಲ್ಲ. ಅಲ್ಲಿನೂ ನರ್ಕ ಅನ್ಭವಿಸಕ್ ನನ್ನಿಂದ ಆಗಲ್ಲ.
ಲೇ, ಅವ್ರಿಗೆ ವಯಸ್ಸಾಗೈತಿ, ಅವ್ರಿಗೆ ನೋಡ್ಕೊಳಕ ಇಲ್ಲಿ ಯಾರದಾರ ಹೇಳು? ನಾನೊಬ್ನೇ ಅವ್ರಿಗೆ ಮಗ, ಅದರ ಗೊತ್ತೈತಿಲ್ಲ? ಅವು ನೋಡ್ಕೊಳಕ ಮಗನ್ ಕರ್ತವ್ಯ ಐತಿ.
ಅಂದ್ರ ನನ್ ಬಿಟ್ರಿ. ನೋಡ್ರಿ, ನಿರ್ಧಾರ ಮಾಡ್ರಿ, ನಾ ಬೇಕಾ ತಾಯಿ ಬೇಕಾ?
ಮುತ್ತು ಕೊಡೋಳು ಬಂದಾಗ ಮುತ್ತು ಕೊಟ್ಟೋಳ ಮರಿಬೇಡ. ಆಟೋ ಲಾರಿ ಹಿಂದೆ ಬರೆದೋನೆ ಜ್ಞಾನಿ ಅಂತ ತಿಳಿಬೇಡ. ತಾಯಿ ಇಲ್ಲದೆ ಜಗವಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ. ತುತ್ತ ಮುತ್ತ ದೊತ್ತ ಅತ್ತ ಇತ್ತ ಎತ್ತ.
ನನ್ನ ಕೈಲಿ ಆಗಲ್ಲ ನಮ್ಮ ಅವ್ವ ಬಿಟ್ಟು ಹೋಗಕ. ಏಯ್, ನಿನಗ ಸ್ವಲ್ಪ ಬುದ್ಧಿ ಗಿದ್ದಿ ಐತಿ ಇಲ್ಲ? ಅವ್ರಿಗೆ ಬಿಟ್ಟು ಹೋದ್ರ ಇಲ್ಲಿ ಯಾರು ನೋಡ್ಕೋತಾರ ಹೇಳು? ನಿನಗ್ ಗೊತ್ತಿಲ್ಲ ನಾನು ಒಬ್ನೇ ಅವ್ರಿಗೆ ಮಗ ಅಂತ?
ಯಾರ್ಯಾಕ್ ನೋಡ್ಕೋಬೇಕು? ನಿಮ್ಮ ಅವ್ವನ ಅಂದ್ರೆ ನಮ್ಮ ಅತ್ತೇನ. ಇನ್ನೂ ಶಕ್ತಿ ಬಾಳ ಐತವ್ರಿಗೆ, ಇನ್ನೂ ದಷ್ಟಪುಷ್ಟವಾಗಿ ಅದಾರ. ಒಂದ್ ಕೆಲ್ಸ ಮಾಡಿ, ಕೊಡೆಕಲ್ದಾಗ ಬಾಳ್ ವೃದ್ಧಾಶ್ರಮ ಅದಾವ, ಅದ್ರಾಗ ಚಲೋ ವೃದ್ಧಾಶ್ರಮ ನೋಡಿ ಬಿಟ್ ಬರೋಣ.
ಏನು, ವೃದ್ಧಾಶ್ರಮನ?
ಊರಿ, ಅಲ್ಲಿ ಹಣ್ಣು ಹಂಪ್ಲು ಹಾಲು ಊಟ ಹಾಸ್ಗಿ ಕೊಡ್ತಾರಿ. ನಮ್ಕಿತ ಚಲೋ ನೋಡ್ಕೋತಾರಿ. ನಿಮ್ಮವ್ ಚಲೋ ಇರ್ಬೇಕಿಲ್ರಿ?
ಹೌದಾ?
ಮತ್ತ ಅಲ್ಲಿ ನಾವ್ ಕೆಲ್ಸಕ್ ಹೋದ್ರ ಯಾರ್ ನೋಡ್ಕೋಬೇಕು ಅವ್ರಿಗೆ? ವೃದ್ಧಾಶ್ರಮದಾಗ ಚಂದ ನೋಡ್ಕೋತಾರ. ಅವ್ರಿಗ್ ಬೇಕಾದ್ರ ಖರ್ಚಿ ರೊಕ್ಕ ಹಾಕೋಮು. ನೋಡ್ರಿ, ನೀವ್ ಅವ್ನ್ ಕರ್ಕೊಂಡ್ ಹೋಗ್ತೀನಂದ್ರ ನಾನಂತ್ರ ಬರಲ್ಲ. ನಾನಂತವ್ರ ಮನಿಗ್ ಹೋಗ್ತೀನಿ.
ಏನು, ತವ್ರ ಮನೆಗೆ ಹೋಗ್ತಿ? ನನ್ನ ಮಾನ ಮರ್ಯಾದೆ ಕಳೆದು ಬರ್ತಿ? ಅವ್ರ ಮುಂದ ಊಟಕ್ಕೆ ಕೈ ಚಾಚ್ತಿ ಏನು ನೀನು?
ನಾ ಯಾಕ್ರಿ ಅವ್ರ ಮುಂದ್ ಕೈ ಚಾಚ್ಲಿ? ನಾನು ಡಬಲ್ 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 ಡಿಗ್ರಿ ಮಾಡೀನ್ರಿ. ನಂಗ ನನ್ ಸ್ವಂತ ಕಾಲ್ ಮ್ಯಾಗ ನಿಲ್ಲೋ ಶಕ್ತಿ ಐತ್ರಿ. ಈಗ ನೀವು ನಿರ್ಧಾರ ಮಾಡ್ರಿ, ಇವಾಗ ತಾಯಿ ಬೇಕಾ ಹೆಂಡತಿ ಬೇಕಾ?
ಶೀತಲ್, ಶೀತಲ್, ಇದು ಎರಡು ಸುತ್ತೆ ಆಯ್ತು ನೀನ್ ಹೇಳಕತ್ತಿ.
ಇದು ಕೊನೆ ಪ್ರಶ್ನೆ. ನನ್ ಜೊತೆ ಬರ್ತೀರೋ, ನಿಮ್ ತಾಯಿ ಜೊತೆ ಇರ್ತೀರೋ? ನಾನ್ ಬೇಕೋ ತಾಯಿ ಬೇಕೋ? ತಾಯಿ ಬೇಕು.
ಮಗುವು ಅತ್ತರೆ ತಾನತ್ತು ಹಾಲ ನೆನೆದವಳು ತಾಯಲ್ಲವೇ? ನಮಗಾಗಿ ಜೀವವಾದೇದಿಲ್ಲವೇ? ತಾಳಿ ಪಾಶಕ್ಕೆ ತಲೆ ಕೊಟ್ಟು ಗಂಡಿನರ್ಧವೇ ತಾನಾಗಿ ಸತಿ ನಮಗೆ ಮೀಸಲೇ ಆಗಿಲ್ಲವೇ? ಇಬ್ಬರು ಕಂಡಿಹರು ಈ ಗಂಡಿನ ಬೆತ್ತಲೆಯ, ಇಬ್ಬರು ಬೆಳಗುವರು ಈ ಹೃದಯದ ಕತ್ತಲೆಯ. ತಾಯಿ ಇಲ್ಲದೆ ಬಲವಿಲ್ಲ, ಉಡದಿ ಇಲ್ಲದೆ ಛಲವಿಲ್ಲ. ತುತ್ತ ಮುತ್ತ ಗೊತ್ತ ಅತ್ತ ಇತ್ತ ಎತ್ತ.
ಏನ್ ಮಲ್ಲವ್ವ, ಇವಾಗಾದ್ರೂ ನಿನ್ ಗಂಡ ಸರಿಯಾದ ಟೈಮಿಗೆ ಬರ್ತಾನ ರಾತ್ರಿಗ?
ಅಯ್ಯ, ಅದೇನ್ ಕೇಳ್ತಿ ಬಿಡು ಕಲ್ಲವ್ವ.
ಅಂದ್ರೆ ಇನ್ನೂ ನಿನ್ ಗಂಡ ಕುಡಿಯಕ್ ಬಿಟ್ಟಿಲ್ಲ?
ಅಯ್ಯ, ನನ್ ಜೀವನ ಹೆಂಗ್ ಆಗೈತಂದ್ರ ಕಲಿತ ಚಾಳಿ ಕಲ್ ಹಾಕಿದ್ರು ಬಿಡಲ್ಲ, ಹಂಗಾಗೈತ್ ನೋಡ್ ನನ್ ಜೀವನ. ಈ ಗಂಡ್ಸರ್ ಬುದ್ಧಿನೇ ಇಷ್ಟ ಐತಿ. ಮದ್ವೆ ಆದ ಹೊಸದ್ರಲ್ಲಿ ಹೆಂಡತಿ ಸೆರಗ್ ಹಿಡಿತಾರ, ಸ್ವಲ್ಪ ದಿನ ಆದಾಗ ಬಾರಿಗೆ ಹೋಗಿ ಎಣ್ಣೆ ಹೊಡಿತಾರ.
ಹೌದು, ನೀ ಹೇಳೋದ್ ಸರಿನೇ.
ಏ ಮಲ್ಲವ್ವ, ಕಲ್ಲವ್ವ, ಏನ್ ಮಾಡಕತ್ತೀರಿ?
ಅಯ್ಯ ಈರವ್ವ, ಏನ್ ಮುಖ ಬಾಳ ಅರಳೈತಿ, ಮೋತಿ ಒಳಗ್ ನಗು ತುಂಬೈತಿ.
ಹೌದು, ನಾ ಇವತ್ತು ಬಾಳ್ ಖುಷಿಯಾಗಿದ್ದೀನಿ.
ಅಂತದೇನೈತಿ ಖುಷಿ ವಿಚಾರ?
ನೋಡ್ರಿ, ನಾನು ಬಾಳ್ ಕಷ್ಟಪಟ್ಟು ದೊಡ್ಡ ಕಾಲೇಜಿನ್ಯಾಗ ಇಂಜಿನಿಯರಿಂಗ್ ಓದ್ಸಿದ್ದೆ. ನನ್ನ ಮಗನಿಗೆ ಮತ್ತ ಅವನಿಗೆ ತಕ್ಕಂತ ಸುಂದ್ರಿನ ಮದ್ವಿನೂ ಮಾಡ್ಸೀನಿ. ಈಗ ಅವ್ರಿಬ್ರಿಗೂ ಅಮೇರಿಕದಾಗ ಕೆಲಸ ಸಿಕ್ಕೈತಿ. ನಾನು ಅವ್ರ ಜೊತೆ ಅಮೇರಿಕಕ್ಕೆ ಹೊಂಟೀನಿ.
ಅಯ್ಯ ನೋಡವ್ವ, ಅದಕ್ ಇಷ್ಟು ಖುಷಿ ಆಗಿ ಏನು?
ಆ ಮತ್ತ ನಿನಗ್ ಗೊತ್ತು, ನನ್ನ ಮಗ ಅಲ್ಲಿ ನನ್ನ ರಾಣಿ ಹಂಗ ನೋಡ್ಕೊಂತಾನಂತ, ಏನು ಕೆಲ್ಸ ಮಾಡ್ಬಾರ್ದಂತ, ಕೈಗೊಬ್ರ ಆಳು ಕಾಲ್ಗೊಬ್ರ ಆಳು ಇರ್ತಾರಂತ. ಬಂಗಾರದಂತ ಮಗ ಎತ್ತೀನಿ, ನನಗ್ ಇನ್ನೇನ್ ಬೇಕು ಮಲ್ಲವ್ವ?
ನೋಡ್ ಕಲ್ಲವ್ವ, ಎಂತ ಮಗನ್ ಹೆತ್ತಾಳ್ ನಮ್ ಈರವ್ವ. ಪುಣ್ಯ ಮಾಡ್ಯಾಳ ಅವಳು. ನಾವು ಇದ್ದೀವಿ, ನಮ್ ಮಕ್ಳು ಅದಾವ, ಒಂದ್ ಮಾತು ಕೇಳಲ್ಲ.
ಆಯ್ತು ಈರವ್ವ, ನಾನ್ ಹೋಗ್ತೀನಿ. ರೀ ಬರ್ರಿ, ಎಷ್ಟೊತ್ ಮಾಡ್ತೀರಿ?
ನಿಂದ್ರು, ಅವ ಬರ್ಲಿ.
ಹಾ, ನಿಮ್ಮವ್ ಬಂದ್ರ ನೋಡ್ರಿ. ಹೋಗ್ ಬರ್ತೀವಂತ ಹೇಳಿ ಬರ್ರಿ, ಬೇಗ ಬರ್ರಿ.
ಏನಿರವ್ವ, ನಿನ್ ಮಗ ಸೊಸಿ ಎಷ್ಟು ರೆಡಿ ಆಗ್ಯಾರ.
ಅವ್ವ, ನನಗ ಆಶೀರ್ವಾದ ಮಾಡು. ನಾನು ನನ್ನ ಹೆಂಡತಿ ಹೋಗಿ ಬರ್ತೀವಿ.
ಅಂದ್ರ ನಾನು?
ಅವ್ವ, ಅದು ಹಂಗಲ್ಲ. ಮೊದ್ಲೇ ನಿನಗ ಆರಾಮಿಲ್ಲ, ನೀನು ಇಲ್ಲೇ ಇರೋದು ಚಲೋ ಐತಿ.
ತಿಳಿತು ಬಿಡಪ್ಪ, ನನ್ನಿಂದ ನಿನಗೆ ಯಾಕ ಕಷ್ಟ? ನಾ ಇಲ್ಲೇ ಇರ್ತೀನಿ.
ಅಲ್ಲಪ್ಪ, ನಿಮ್ಮ ಅವ್ಗ ಇಲ್ಲೇ ಬಿಟ್ಟು ಹೋದ್ರ ಆಕಿಗ್ ನೋಡ್ಕೊಳೋರ್ ಯಾರು?
ನಾನು ಹಂಗೆ ಹೊಂಟಿಲ್ಲ ರೀ, ರೊಕ್ಕ ಕೊಟ್ಟು ಹೋಗ್ತೀನಿ. ಮತ್ತ ಪ್ರತಿ ತಿಂಗಳ ರೊಕ್ಕನು ಕಳಿಸ್ತೀನಿ.
ತಿಂಗಳ ತಿಂಗಳ ರೊಕ್ಕ ಕಳಿಸ್ತೀಯನಪ್ಪ?
ಹ್ಞೂ, ತಿಂಗಳ ತಿಂಗಳ ರೊಕ್ಕ ಕಳಿಸ್ತೀನಿ. ನೋಡವ್ವ, ನಿನಗ ಒಬ್ಬಾಕಿ ಇರಾಕ ಬ್ಯಾಸ್ರ ಆದ್ರ ಒಂದು ಕೆಲಸ ಮಾಡು, ವೃದ್ಧಾಶ್ರಮದಾಗಿರ್ತಿ. ನಾನ್ ಬೇಕಾದ್ರೆ ಬಿಟ್ಟು ಬರ್ತೀನಿ. ಅಲ್ಲಿ ನಿನಗ ಚಲೋ ನೋಡ್ಕೋತಾರವ್ವ.
ಏನಪ್ಪ, ನಿಮ್ಮ ಅವ್ಗ ವೃದ್ಧಾಶ್ರಮದಾಗ ಬಿಟ್ ಬರ್ತಿ? ಅಲ್ಲಿರ್ಬೇಕಕ್ಕಿ?
ಹೌದು, ಒಂದು ಒಳ್ಳೆ ವೃದ್ಧಾಶ್ರಮದಾಗ ಬಿಟ್ಟು ಬರ್ತೀನಿ. ಪ್ರತಿ ತಿಂಗಳ ರೊಕ್ಕನೂ ಕಳಿಸ್ತೀನಿ.
ರೀ ಬರ್ರಿ, ಫ್ಲೈಟ್ಗೆ ಟೈಮ್ ಆಯ್ತು.
ನಾ ಹೋಗಿ ಬರ್ತೀನಿ ಅವ್ವ.
ಗಂಡು ಮಗನ ಯಾಕಡದೆ ನನ್ನವ್ವ, ಗಂಡು ಮಗನ ಯಾಕಡದೆ ನನ್ನವ್ವ, ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ. ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗನು ಮಗನಲ್ಲ, ಮಣ್ಣಾಗಿ ಹೋಯ್ತೆ ನಿನ್ನ ಕನಸೆಲ್ಲ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೆ ನಿತ್ತಾಯೆಂಬ ಕಿರಿದಾದ ಹಣೆಯ ಪಟ್ಟಿ. ಹತ್ತಾರು ದೇವರಿಗೆ ನೂರಾರು ಹರಕೆ ಕಟ್ಟಿ ಪಡೆದೆ ನಿತ್ತಾಯೆಂಬ ಕಿರಿದಾದ ಹಣೆಯ ಪಟ್ಟಿ. ಆ ವೇಳೆಗೆ ವಿಧಿ ನಿನ್ನ ಮಾಡಿತು ವಿಧವೇ, ಆ ವೇಳೆಗೆ ವಿಧಿ ನಿನ್ನ ಮಾಡಿತು ವಿಧವೇ. ಒಂಟಿಯಾದೆ ಬಾಳಲಿ ನೀ ವಿಧಿಯಾಟವು ಇದುವೇ, ಒಂಟಿಯಾದೆ ಬಾಳಲಿ ನೀ ವಿಧಿಯಾಟವು ಇದುವೇ. ಗಂಡು ಮಗನ ಯಾಕಡದೆ ನನ್ನವ್ವ, ಅವನ ಮುದ್ದಿನಿಂದ ನೀ ಸಾಕಿದೆ ಕೇಳವ್ವ.
ರೀ ರೀ, ಏನಾಯ್ತ್ರಿ? ಯಾರಾದ್ರೂ ಬನ್ನಿ, ಹೆಲ್ಪ್ ಮಾಡಿ.
ಅಯ್ಯೋ, ನನ್ ಕಾಲ್ ಮುರಿತು, ಬಾಳ ಬ್ಯಾನಲ್ಲಕತ್ತೈತಿ, ತಡ್ಕೊಳಕ್ ಆಗ್ತಿಲ್ಲ ಅವ್ವ.
ಏನ್ರಿ ಇದು ಈ ರೀತಿ ಆಯ್ತು? ನಾವು ಹಿಂಗಾದ್ರ ಅಮೆರಿಕಕ್ ಹೋದಂಗ. ನನ್ನ ಅಮೆರಿಕದ ಕನ್ಸು ನುಚ್ಚು ನೂರ್ ಆಯ್ತಲ್ಲ.
ಲೇ, ಯಾವ ಕನಸೇ ನಿಂದು? ಆ ಅಮೆರಿಕ ಕೆಲ್ಸಕ್ಕ ನೀನೇ ಹೋಗು. ನಿನ್ ಮಾತು ಕೇಳಿದಕ್ಕ ನಮ್ಮ ಅವ್ವಗ ನಾ ಮನಸ್ ನೋಸಿನಿ, ಅದಕ್ ನನಗ ಹಿಂಗಾಗೈತ್ ನೋಡು.
ಏನು, ನನ್ ಮಾತ್ ಕೇಳಿ ನಿಮ್ಗೆ ಈ ಗತಿ ಆಯ್ತಾ? ಹಂಗಂದ್ರ ನೀವು ನಿಮ್ಮ ಅವ್ವನ್ ಬಲ್ಲೇ ಇರ್ರಿ, ನಾನೊಬ್ಳೆ ಅಮೆರಿಕಕ್ ಹೋಗ್ತೀನಿ, ರೊಕ್ಕ ಗಳಿಸ್ತೀನಿ, ದೊಡ್ಡ ಶ್ರೀಮಂತ ಆಗ್ತೀನಿ, ನೋಡ್ತಾ ಇರ್ರಿ.
ಅಲ್ಲ, ನಾನು ಇಲ್ಲಿ ಕಾಲ್ ಮುರ್ಕೊಂಡು ಬಿದ್ದಿದ್ದೀನಿ, ನಿನಗ ಅಮೆರಿಕ ಕೆಲಸ ಹೆಚ್ಚೈತೇನೆ? ನನ್ನ ಕಷ್ಟ ನನ್ನ ನೋವು ನಿನಗ ಅರ್ಥ ಆಗ್ತಿಲ್ಲೇನು? ನಮ್ಮವ್ವ ಇದ್ರ ನನ್ನ ಮೊದ್ಲು ದವಾಖಾನಿಗೆ ಕರ್ಕೊಂಡು ಹೋಗ್ತಿದ್ಲು. ಮೊದ್ಲು ನೀನು ಇಲ್ಲಿಂದ ಜಾಗ ಖಾಲಿ ಮಾಡು, ಯಾವ ಸುಡ್ಗಾಡಕ್ ಬೇಕಾದ್ರೂ ಹೋಗು.
ಏನ್ರಿ ಸುಡ್ಗಾಡ್ಕ್ ಹೋಗ್ಬೇಕಾ? ಜಾಗ ಖಾಲಿ ಮಾಡ್ಬೇಕಾ? ಗೊತ್ತಿತ್ರಿ ನನ್ಗ್ ಮೊದ್ಲೇ, ಒಂದಲ್ಲ ಒಂದ್ ದಿವ್ಸ ಹಿಂಗೆ ಕೈ ಕೊಡ್ತೀರಂತ ಮೊದ್ಲೇ ಗೊತ್ತಿತ್ತು. ನನ್ನೇನ್ ಕತ್ತಿ ಕಾಯಕ್ ಅನ್ಕೊಂಡಿರೇನ್? ಡಬಲ್ ಡಬಲ್ ಡಿಗ್ರಿ ಮಾಡೀನಿ. ನಾನ್ ಯಾಕ್ ನಿಮ್ ಜೊತೆ ಇರ್ಬೇಕು? ನಾ ಹೋಗ್ತೀನಿ, ನನ್ ದಾರಿ ನಂಗ, ನಿಮ್ ದಾರಿ ನಿಂಗ.
ಇದು ನನಗೆ ಆಗ್ಬೇಕಾಗಿತ್ತು. ಆ ದೇವ್ರ ಚಲೋ ಶಿಕ್ಷೆ ಕೊಟ್ಟು ನೋಡು. ನಮ್ಮ ನಾನು ಎಷ್ಟು ಮನಸ್ಸು ನೋಸಿನೆಯೋ ಏನೋ ಗೊತ್ತಿಲ್ಲ, ನಮ್ಮ ನನ್ನಿಂದ ಎಷ್ಟು ನರಳಾಡ್ತಿದ್ದಾಳೋ ಗೊತ್ತಿಲ್ಲ. ಅವ್ವ, ನಾನ್ ಬರ್ತೀನವ್ವ. ಅವ್ವ, ಅವ್ವ, ನಾನ್ ದೊಡ್ಡ ತಪ್ಪು ಮಾಡಿಬಿಟ್ಟಿನವ್ವ, ನನ್ ದಯವಿಟ್ಟು ಕ್ಷಮಿಸ್ಬಿಡವ್ವ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳದಿಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟಿಯಲ್ಲೋ. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳದಿಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಅವ್ವ ಅವ್ವ, ನನ್ನನ್ನು ಕ್ಷಮಿಸ್ಬಿಡವ್ವ.
ಬಾಗು, ಏನಾಯ್ತಪ್ಪ ನಿನಗ? ಕೈಕಾಲೆಲ್ಲ ರಕ್ತ ಆಗ್ಯವಲ್ಲಪ್ಪ, ಏನಾಯ್ತಪ್ಪ ನಿನಗೆ? ನಿನ್ ಹೆಂಡತಿ ಎಲ್ಲಪ್ಪ?
ಅವ್ವ, ಅಂತ ನೀಚ ಹೆಂಡತಿ ನನಗ್ ಬ್ಯಾಡವ್ವ. ಅವಳು ಅಮೆರಿಕಕ್ಕೆ ಹೋದ್ಲವ್ವ. ಅಂತ ಹೆಂಡತಿ ನನಗ್ ಬ್ಯಾಡವ್ವ. ನಾನ್ ತಪ್ಪು ಮಾಡಿದ್ನವ್ವ, ನನಗ್ ಕ್ಷಮಿಸ್ಬಿಡವ್ವ.
ಮಗನೇ, ತಪ್ಪು ಎಲ್ಲರಿಂದ ಆಗುತ್ತಾ? ನಿಮ್ಮ ತಪ್ಪಿನ ಅರಿವಾಯ್ತಲ್ಲ, ನನಗಷ್ಟೇ ಸಾಕು. ನಾನಿನ್ನು ಎಷ್ಟೇ ಪ್ರೀತಿ ಮಾಡ್ತೀನೋ ಅಷ್ಟೇ ಪ್ರೀತಿ ನನ್ನ ಸೊಸೆಗೂ ಕೂಡ ಮಾಡ್ತೀನಿ. ಅವಳು ಕೂಡ ನನ್ನ ಮಗಳಿದ್ದಂಗ. ಅವಳನ್ನ ಕರ್ಕೊಂಡು ಬರ್ಲೇಬೇಕು ನೀನು.
ಮುಕ್ಕೋಟಿ ದೇವರು ತಾಯಿ ಪಾದವಿರುವರು, ಕೈ ಮುಗಿದು ಬೇಡಯ್ಯ ನೀನು ಕ್ಷಮೆಯ ಧರಿತ್ರಿಯವಳು ಅವ್ವ ನನ್ನವ್ವ ಅವ್ವ ನನ್ನವ್ವ.
ಆಯ್ತವ್ವ, ನೀನು ನಮ್ಮ ತಪ್ಪೆಲ್ಲ ಮರೆತು ಸೊಸೆಗೂ ಕರ್ಕೊಂಡ್ ಬಾ ಅಂತ ಹೇಳ್ತೀಯಲ್ಲ, ಅವಳಿಗೆ ನಾನು ತಿಳಿಸಿ ಹೇಳಿ ಕರ್ಕೊಂಡ್ ಬರ್ತೀನವ್ವ. ಶೀತಲ್, ನೀನೇನ್ ಇಲ್ಲಿ? ಯಾಕ ಅಮೆರಿಕಕ್ಕೆ ಹೋಗ್ಲಿಲ್ಲ? ಫ್ಲೈಟ್ ಏನು ಮಿಸ್ ಆಯ್ತೇನು? What happen? ಏನಾಯ್ತು ಹೇಳು ಶೀತಲ್. ನಾನು ಕರೆಯಕ್ ಬರಾಕತ್ತಿದ್ದೆ, ಅವ್ವ ಹೇಳಿದ್ಲು ನೀನ್ ಕರ್ಕೊಂಡ್ ಬಾ ಅಂತೇಳಿ.
ಅತ್ತಿ, ನನ್ನ ಕ್ಷಮಿಸು. ನನ್ನ ತಪ್ಪಿನ ಅರಿವು ನನಗಾಯಿತು.
ನೀನು ನನಗ್ ಮಗಳಿದ್ದಂಗ, ಯಾಕೆ ಚಿಂತೆ ಮಾಡ್ತಿ ಬಿಡು. ಆಗಿದ್ದ ಆಗೋಯ್ತು. ನೀ ವಾಪಸ್ ಬಂದಿಯಲ್ಲ, ನನಗಷ್ಟೇ ಸಾಕು.
ಅಲ್ಲತ್ತಿ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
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 ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ.
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಅಮ್ಮ ಒಂದು ಪದವೇ ಅಮೃತ. ಅಮ್ಮ ಎಂದರೆ ಸಂಜೀವಿನಿ. ಅಮ್ಮನ ಮಾತೆ ಜೇನಿಗಿಂತಲೂ ಸಿಹಿ. ಈ ಜಗತ್ತಿನಲ್ಲಿ ದೇವರಿಗಿಂತಲೂ ಮಿಗಿಲಾದ ಶಕ್ತಿ ಅಂದರೆ ಅದು ಅಮ್ಮ ಮಾತ್ರ. ಎಲ್ಲ ಕಡೆ ಇರಲು ಸಾಧ್ಯವಿಲ್ಲ ಎಂಬ ಕಾರಣಕ್ಕೆ ದೇವರು ಅಮ್ಮನನ್ನು ಸೃಷ್ಟಿಸಿದ ಎಂಬುವುದು ಬರೀ ಮಾತಲ್ಲ, ಅದು ನಿಜ ಕೂಡ. ಅಮ್ಮ ಜೊತೆಗಿದ್ದರೆ ನೂರಾನೆ ಬಲ ಇದ್ದಂತೆ.
ಹಲೋ, ಬರ್ಲಿ ಚಪ್ಪಾಳೆ. Thank you ಪುಟಾಣಿ ಮಕ್ಕಳ, thank you so much. ಅದ್ಭುತವಾದ ಚಿತ್ರಣ ತೋರಿಸಿದ್ರೆ. ಸದ್ಯದ ಪರಿಸ್ಥಿತಿಯಲ್ಲಿ ನಡೆಯುವ ಘಟನೆಗಳನ್ನು ನೀವು ಬಹಳ ವಿವರವಾಗಿ ತೋರಿಸಿದ್ರಿ, ಬಹಳ ಖುಷಿ ಆಗುತ್ತೆ. ಅದ್ರಾಗ ಸೊಸೆ ಪಾತ್ರ ಮಾಡಿದಕ್ಕೆ ಪೂರ್ತಿ ಪಾತ್ರ ಪರಕಾಯ ಪ್ರವೇಶ ಮಾಡಿದ್ಲಪ್ಪ ಆಕಿ. ಯವ್ವ, ನೀ ಪಾತ್ರ ಮಾಡಿದ್ದೆ, ಮುಂದೆ ಹಂಗಾಗಬೇಡ ಯವ್ವ ನೀ. ಸೊ ಅದ್ಭುತ. ದಯವಿಟ್ಟು ಒಂದು ಗ್ರೂಪ್ ಫೋಟೋ ಬರ್ಲಿ. Thank you so much. ಈ ಪುಟಾಣಿ ಮಕ್ಕಳಿಗೆ ಒಂದು ಚಪ್ಪಾಳೆ ಬರ್ಲಿ. ಸಬ್ಕಾ ಮಾಲಿಕ್ ಏಕೈ ಅಲ್ಲ ಈಶ್ವರ್ ಏಕೈ. ಅದ್ಭುತವಾಗಿ ಸೊ ನಿರ್ದೇಶನ ಮಾಡಿದ ಎಲ್ಲ ಟೀಚರ್ಸ್ಗೂ ಅನಂತ ಅನಂತ ವಂದನೆಗಳನ್ನು ತಿಳಿಸುತ್ತಾ, thank you so much help ಮಾಡಿದಕ್ಕ. ಸತ್ಯ, ಅಮ್ಮ ಅಂದ್ರೆ ಒಂದು ದೊಡ್ಡ ಶಕ್ತಿ. ಯಾಕಪ್ಪ ಅಂದ್ರೆ ಜಗತ್ತು ನಮ್ಮನ್ನ ಕಳ್ಳ, ಕೊಲೆಗಾರ, ಮೋಸಗಾರ ಏನೇ ಅಂದ್ರು ಅಮ್ಮ ಮಾತ್ರ ನನ್ನ ಮಗ ಬಂಗಾರನ ಅಂತಾಳೆ. ಯಾಕಂದ್ರೆ ಅಮ್ಮ ಕೊಟ್ಟಷ್ಟು ಪ್ರೀತಿ ಜಗತ್ನಾಗ ಯಾರೂ ಕೊಡೋದಿಲ್ಲ.
ಅಮ್ಮ ಜೀವ ಕೊಟ್ರೆ ಹೆಂಡತಿ ಜೀವನ ಕೊಡ್ತಾಳಂತ. ಇವು ಎರಡು ಕಣ್ಣುಗಳಿದ್ದಂಗ, ಒಂದು ಸ್ವಲ್ಪ ಮಿಸ್ಟೇಕ್ ಆದ್ರೂ ಬಹಳ ಕಷ್ಟ ಆಗತ್ತ. ಇವತ್ತು ಸಮಾಜದಾಗ ಸಾಕಷ್ಟು ಕುಟುಂಬದಾಗ ಸೊ ತೊಂದರೆಗಳು ಆಗಾಕತ್ತಾವಂದ್ರ ಅತ್ತೆ ಸೊಸೆ ನಡುವ ಗಲಭೆಗಳು ಹಿಂಗಾಗಿ ಹಿಂಗಾಗಿ ಹಿಂಗ ಆಕತ್ತೇವ. ಹಾಗಾಗ್ಯಪ್ಪ ಮುಂದೆ ನೀವು ಲಗ್ನ ಆಕತ್ತೀರ, ನಾನು ಆಗ್ಬೇಕಂತ ಮಾಡಿನಪ್ಪ. ಸೊ ಮುಂದೆ ನೋಡಿ ಹೆಜ್ಜೆ ಇಡ್ರಿ, ಬಹಳ ಸೂಕ್ಷ್ಮ ಐತಿ. Thank you so much. ಒಂದ್ ಒಳ್ಳೆ ಚಿತ್ರವನ್ನು ಸೊ ನಮ್ಗೆ ಕೊಟ್ಟಿದ್ದೀರಾ. ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ಎಲ್ರು ಖುಷಿ ಆಯ್ತಲ್ಪ, ಮನಸ್ಸಿಗೆ ಮುಡಿತಲ್ಲ. ಸೊ ಪುಟಾಣಿ ಮಕ್ಕಳಿಗೆ ಬರ್ಲೊಂದ್ ಜೋರಾದ ಚಪ್ಪಾಳೆ. Thank you so much. ಈಗ ನಿಮ್ ಮುಂದೆ ಮತ್ತೊಂದು ಅದ್ಭುತ.